ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ அது அங்க இருக்கு அது அங்க எந்திரகடை பத்தரோடல அங்க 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 ಐ ಲೈಕ್ ಪಾಲನೆ ಲೇಕ್ಲ ಸಂತಾಶಿಕರ ನಂದ ಚಾಮಡಿ ಬೆಟ್ಟು ಪ್ರಾಧಿಕಾರ ಮಾಡಿದ್ದೀವಿ ಪ್ರಾಧಿಕಾರ ಮಾಡಿದ್ಮೇಲೆ ಪ್ರಮಾದಾದೇವಿಯವರು ಸ್ಟೇ ತಗೊಂಡ್ರು ಮೊದಲನೇ ಸಭೆ ಕರ್ತೀವಿ ಮೊದಲನೇ ಸಭೆ

ಏನೋ ನಾವು ಡೇಟ್ ಪಡೆತಿದ್ದೀವಿ ಇಪ್ಪತ್ತೆರಡು ಮತ್ತೆ 22ಕ್ಕೆ 22ಕ್ಕೆ ಸರ್ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಾರೆ ಎಲ್ಲ ಕೊಟ್ಟಿದ್ದೀವಿ ಸರ್ ಮೂರು ತಿಂಗಳಿಂದ ಆಗಿಲ್ಲ ಅಂತ ಗೊತ್ತಿಲ್ಲ ಚೆಕ್ಅಪ್ ಮಾಡಿಸ್ತೀನಿ ಸರ್ ಈಗ ಕೋವಿಡ್ ಮೇಲೆ ಇನ್ನ ರೋಡ್ ಕ್ಯಾಬಿನೆಟ್ ಮುಂದೆ

ಇನ್ನು ವರದಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿ ಇದ್ದಲ್ಲಿ ಏನಿದೆ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರಿಗ್ ಗೊತ್ತಾಯ್ತಾ ಹಾ ಅವ್ನಿಗೆ ಗೊತ್ತಾಗಿದೆಯಾ ಕಪ್ಪು ಮಾಡಿರ್ಬೇಕಾಗಿರೋದ್ರಿಂದಲೇ ಚಡ್ಪಡಿಸ್ತಾ ಇರೋದಲ್ವಾ ಹಾಂ ಓ ಶೀ ಮನುಷ್ಯನ ಸ್ವಭಾವ ಅರ್ಥ ಮಾಡ್ತೀನಿ ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗೆ ಗೊತ್ತಾಯ್ತು ಇವನಿಗೆ ಹೆಂಗ ಗೊತ್ತಾಯ್ತಿರಿ ಹೆಂಗ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡಬೇಕಂದ್ರೆ ಬಹಿರಂಗ ಆಗ್ನೇ ಹೆಂಗ ಮಾಡ್ತಾರೆ ಅಂದರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ ಅದಕ್ಕೆ ಹಂಗೆ ಪಾಪ

ನನಗೆ ಗೊತ್ತಿಲ್ಲ ನಾನ್ ಗೊತ್ತಿಲ್ಲ ಹೆಂಗ ಹೇಳಿ ಹೇಳಪ್ಪ ನೀನ್ ಗೊತ್ತಿದ್ರೆ ಹೇಳು ನಿಮ್ಗೊಂದು ನಿಮ್ಗೊಂದು ರಿಪೋರ್ಟ್ ಕೊಟ್ಟಿದ್ದಾರ ಆಗಿರುವಂತ ಮಾಡ್ತಾ ಇದ್ರಷ್ಟಾಚಾರ ಇದೇ ಮಾಡಿರೋದು ಬೇರೆ ಈ ರಿಪೋರ್ಟ್ ಏನು ಮಾಡಿದ್ದಾರೆ ಕಮಿಷನ್ ಅಧ್ಯಕ್ಷರು ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ಎಷ್ಟು ಸಾರಿ ಹೇಳದ್ರಿ ನಿಮ್ಗೆ ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಕ್ಯಾಬಿನೆಟ್ ಏನ್ ತೀರ್ಮಾನ ಆಗುತ್ತೆ ಅದ್ರ ಮೇಲೆ ಕ್ರಮ ತಗೋತೀವಿ ಸರ್ ಈಗ ಮೂರ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಲತ್ತು ಮಾಡಿದ್ವಿ ಸರ್ಕಾರ ಅಮಲತ್ ಮಾಡಿದ್ವಿ ನಾನು ಮಾಡಿದ್ದೀನಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್

ನಾನು ದಿನ ಇಷ್ಟನರೂ ಬಾಟ್ಲಿ ಇನ್ನು ಮೇಲೆ ಕ್ರಮ ತಗಿದ್ದೀರಾ ಒಂದು ಅಂಶ ಹಿಂದಿನ ಬಡಾವಣೆಗಳಿಗೆ ಅನ್ವಯ ಆಗೋದಿಲ್ಲ ಇವರೆಲ್ಲ ಅನ್ವಯ ಅಂತ ರಿಪೋರ್ಟ್ ಏನು ಅವರು ಅಪಾಯಿಂಟೆಡ್ ಏನು ರಿಪೋರ್ಟ್ ಕೊಡ್ತಾರೆ ನೋಡಿಲ್ರಿ ನೋಡ್ದೆ ಏನ್ ಹೇಳಿ ನಾನು ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಏನ್ ಬರ್ದಿದ್ದಾರೆ ಆರ್ಡರ್ಸ್ ಕೇಳಿ ಅಂತ ಗೊತ್ತಿಲ್ಲ કરીઓ તો ચામુંડી તાય દશનાકુ કુડ ઓરતી ચામુંડી તાય દશનાકુ કુડ બાળજ ના ચામુંડી બેટિક હોદમેલે ચામુંડી હોદમેલે બાળજ ના બાળજ ના બોલ જા 32 27 મેલાપા ચામુંડી બેટિક હોદતાઈ ચામુંડી બેટિકે હોદમેલે દ્રષ્ણન માડલકિ હોકબક વસા વસા લુકલ્લો ઇદિરા સર યુ બેક ટુ બેક હોતીતારલા વસા લુકલ્લ ફૂલ ચારમાગું ઇદિરા ઇવતો અંત

ಹೈಕಮಾಂಡ್ ಅವ್ರು ಏನ್ ನೀವು ಅಂತ